ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಜ್ಯೋತಿಷ್ಯ ವಾಸ್ತು ಪಂಡಿತ್ ಮಂಜುನಾಥ್ ಶಾಸ್ತ್ರಿ. ವೀಕ್ಷಕರೇ ನೋಡಿ, ಯಾರ ಜಾತಕದಲ್ಲಿ ಅವರ ಒಂದು ಹತ್ತನೇ ಮನೆ ಅಧಿಪತಿ ತುಂಬ ಸ್ಟ್ರಾಂಗ್ ಆಗಿರುತ್ತೆ ಅಂದರೆ, ಹತ್ತನೇ ಮನೆ ಅಧಿಪತಿ ದ್ವಿತೀಯ ಭಾವದಲ್ಲಿದ್ದರೆ ಅಥವಾ ಹತ್ತನೇ ಮನೆ ಅಧಿಪತಿ ಹನ್ನೊಂದನೇ ಭಾವದಲ್ಲಿದ್ದರೆ, ಅವರು ಯಾವುದೇ ದಶಾಭುಕ್ತಿ ಇರಲಿ, ಯಾವುದೇ ಇದ್ರೂ ಕೂಡ ಅವ್ರಿಗೆ ವ್ಯಾಪಾರ ಮಾಡುವಂಥ ಯೋಗ, ವ್ಯಾಪಾರದಲ್ಲಿ ಅತ್ಯಧಿಕ ಲಾಭ ಸಿಗುವಂಥ ಯೋಗ. ಆದರೆ ಯೋಗಕಾರಕ ಗ್ರಹ ರಾಶಿ ಎಲ್ಲಿದ್ರೆ ಒಳ್ಳೆಯದು, ಅಥವಾ ಯೋಗಕಾರಕ ಗ್ರಹದ ದಶೆ ನಡೀತಾ ಇದ್ರೆ ಅವರಿಗೆ ವ್ಯಾಪಾರದಲ್ಲಿ ಉತ್ತಮ ಲಾಭ ಅಂತ ಹೇಳ್ಬೋದು. ಅಂದರೆ ಸುಮಾರು ಜನ ಕೇಳ್ತಿರ್ತೀರಲ್ಲ, ವ್ಯಾಪಾರದ ಕಾಂಬಿನೇಷನ್ ಏನು ಅಂತ. ದ ದಶಮಾಧಿಪತಿ ದ್ವಿತೀಯ ಲಾಭಕ್ಕೆ ಇರುವಂಥದ್ದು ತುಂಬ ಶುಭ. ಇನ್ನೂ ಸ್ವಲ್ಪ ಇನ್ನೂ ಹೆಚ್ಚಿನದಾಗಿ ಇನ್ನೊಂದು ಎರಡನೇ ಅಂಶದಲ್ಲಿ ನೋಡಬೇಕು ಅಂತಂದ್ರೆ, ನವಾಂಶದಲ್ಲಿ ಕೂಡ ತುಂಬ ಬಲವಾಗಿರಬೇಕು ಆ ಸಂಬಂಧಪಟ್ಟಂಥ ಗ್ರಹಗಳು. ಇದು ವ್ಯಾಪಾರ ಒಂದು ವ್ಯಾಪಾರ ವಹಿವಾಟು ಮಾಡುವಂಥ ಕಾಂಬಿನೇಷನ್ ಆಗಿರುವಂಥದ್ದು. ಧನ್ಯವಾದಗಳು.